ನೂರಕ್ಕೆ ನೂರು ಕಾಂಗ್ರೆಸ್ ನಿಂದ ಇವತ್ತು ಈ ದೇಶ ಒಡೆದಿದೆ.
ಒಪ್ಕೋಬೇಕು ಬಿಡಬೇಕು ಅನ್ನೋ ಪ್ರಶ್ನೆ ನಮ್ಮಲ್ಲಿ ಬರ್ತದೆ, ಅಕ್ಸೆಪ್ಟ್ ಮಾಡ್ಕೊಳ್ಳೋಂಥದ್ದು. ಈಗ ಅದರ ವರದಿಯಲ್ಲಿ ಏನಿದೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ.
ಜಾತಿ ಜನಗಣತಿನೂ ಅಲ್ಲ ಅದು.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಮಾಹಿತಿ ತಿಳ್ಕೊಂಡು ಹೇಳ್ತೀನಿ.
ವೈಜ್ಞಾನಿಕವಾಗಿ ಜಾತಿ ಗಣತಿ ಅಂತಂದ್ರೆ ಎಲ್ಲರನ್ನೂ ಮಾಡಬೇಕು.
ಲೋಕ ಗೆಲ್ಲಲು ಸಿದ್ದು ಜಾತಿ ಅಸ್ತ್ರ. ರಾಜ್ಯದಲ್ಲಿ ಜೋರಾಗ್ತಿದೆ ಜಾತಿ ವರದಿ ವಾರ್. ಎಸ್, ರಾಜ್ಯದಲ್ಲಿ ಈಗ ಜಾತಿ ಗಣತಿ ವರದಿಯ ವಾರ್ ಜೋರಾಗ್ತಿದೆ. ಇದು ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಈಗ ವಾದ ವಿವಾದಗಳಿಗೆ ಮನೆ ಮಾಡಿಕೊಡ್ತಿದೆ. ಜಾತಿ ಗಣತಿ ವಿಚಾರವಾಗಿ ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕ ಶಾಮನೂರು ಶಿವಶಂಕರಪ್ಪ ಮತ್ತೊಮ್ಮೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ನಮ್ಮ ಅಭಿಪ್ರಾಯಕ್ಕೆಲ್ಲ ಎಲ್ ಬೆಲೆ ಕೊಡ್ತಾರೆ ಅಂತ ಪ್ರಶ್ನಿಸಿರೋ ಅವರು, ಜಾತಿ ಗಣತಿ ವರದಿ ಅವೈಜ್ಞಾನಿಕ ಅನ್ನೋದನ್ನ ಸಾಬೀತುಪಡಿಸಿ ತೋರಿಸ್ತೀವಿ ಅಂದಿದ್ದಾರೆ. ಇನ್ನು ಕಾಂಗ್ರೆಸ್ನ ಒಕ್ಕಲಿಗ, ಲಿಂಗಾಯತ ಸಮುದಾಯದವರೇ ಈ ವಿಚಾರದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಸಿದ್ದು ಸಲ್ಲಿಸಿರೋ ಮೆಗಾ ರಿಪೋರ್ಟ್ ಸ್ವಪಕ್ಷದಲ್ಲೇ ಸುನಾಮಿ ಎಬ್ಬಿಸಿದೆ. ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ನೇತೃತ್ವದಲ್ಲಿ ಸಿದ್ಧಪಡಿಸಿದ ಈ ಒಂದು ಜಾತಿ ಗಣತಿ ವರದಿಯಿಂದ ರಾಜ್ಯ ರಾಜಕೀಯದಲ್ಲಿ ಬಿರುಗಾಳಿ ಎದ್ದಿದೆ. ಇಡೀ ಕರ್ನಾಟಕದಲ್ಲಿ ಸುನಾಮಿ ಏಳೋ ಆತಂಕವೂ ಕಾಡ್ತಿದೆ. ನೂರ ಮೂವತ್ತೈದು ಸೀಟುಗಳಿರೋ ಕಾಂಗ್ರೆಸ್ ಪಕ್ಷ ಒಟ್ಟು ಐದು ವರ್ಷ ಸುಭದ್ರವಾಗಿರುತ್ತೆ. ಕಮಲದವರು ಆಪರೇಷನ್ ಮಾಡಿದ್ರೂ ಅಲ್ಲಾಡಲ್ಲ ಅನ್ನೋ ಆತ್ಮವಿಶ್ವಾಸ ಇದ್ರೂ ಒಳಗೊಳಗೆ ಗೊಂದಲ ಶುರುವಾಗಿದೆ. ಬಿಜೆಪಿಯವರು, ಜೆಡಿಎಸ್ನವರು ಸಿದ್ದು ಸರ್ಕಾರವನ್ನ ಟೀಕಿಸೋದ್ರ ಜೊತೆಗೆ ಜಾತಿ ಗಣತಿ ವಿಚಾರದಲ್ಲಿ ವಾಗ್ದಾಳಿ ನಡೆಸುತ್ತಿದ್ದಾರೆ. ಜಾತಿ ಗಣತಿ ಕೈ ಹಿಡಿಯೋ ಮೂಲಕ ಲೋಕಸಮರ ಕ್ಷೇತ್ರ ಟಾರ್ಗೆಟ್ ಮಾಡಿರೋ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುಡುಗಿರೋ ಆರೋಗ್ಯ ಸಚಿವ ಕೆ ಸುಧಾಕರ್ ದಲಿತರ ಹೆಸರಲ್ಲಿ ವೋಟನ್ನ ಕಸಿಯೋ ಕೆಲಸ ಮಾಡ್ತಿದ್ದಾರೆ ಅಂದಿದ್ದಾರೆ.
ಹಾಗಾಗಿ ನಾನು ಹೇಳ್ತೀನಿ, ಇವ್ರು ಯಾವಾಗಲೂ ಕೂಡ ದಲಿತರಿಗೆ ಉದ್ಧಾರ ಮಾಡಿಲ್ಲ, ದಲಿತರ ಹೆಸರಿನಲ್ಲಿ ಓಟನ್ನು ಕಸಿಯುವಂಥ ಕೆಲಸ ಮಾಡಿದ್ದಾರೆ.
ವಿರೋಧ ಪಕ್ಷದವರು ಆಡಳಿತ ಪಕ್ಷವನ್ನ ವಿರೋಧಿಸೋದು ಕಾಮನ್, ಆದ್ರೆ ತನ್ನದೇ ಪಕ್ಷದವರು ಜಾತಿ ಗಣತಿಯನ್ನ ವಿರೋಧಿಸ್ತಿರೋದು ರಾಜಕೀಯದಲ್ಲಿ ಬೃಹತ್ ಸಂಚಲನ ಸೃಷ್ಟಿಸಿದೆ. ಇನ್ನು ಈ ಕುರಿತು ನೀವೇನ್ ಹೇಳ್ತೀರಾ? ಕಮೆಂಟ್ ಮೂಲಕ ತಿಳಿಸಿ.